ಸ್ವಲ್ಪ ಕಷ್ಟ ಆಗ್ತದೆ, ನಿಮಗೆಲ್ಲ ಗೊತ್ತು. ಮುತ್ತಿಗೆ ಮುತ್ತಾದ ನಮ್ಮ ನಿಮ್ಮೆಲ್ಲರ ಅಕ್ಕ parvathamma ನಗ್ನಗ್ತಾ ಕೂತಿದ್ದಾರೆ. ನಾನು ಯಾತಿಗೆ ಮುತ್ತಿಗೆ ಮುತ್ತಾದ ಅಂತ ಹೇಳಿದ್ರೆ, ಈ ಚಿನ್ನಕ್ಕೆ ಸಾಣೆ ಹಿಡಿಬೇಕು, ಸಾಣೆ ಹಿಡಿದ್ರೆ ಅದು ಆಕಾರ ಬರುತ್ತೆ, ಹೊಳಪು ಬರುತ್ತೆ. ಆದರೆ ಇದು ಸಮುದ್ರ ಸಿಗುವ ಮುತ್ತಿದು. ಈ ಮುತ್ತಿಗೆ ನಾವು ಸಾಣೆ ಹಿಡಿಬೇಕಾಗಿಲ್ಲ, ಅದಕ್ಕೆ ಏನು ಕೊಡಬೇಕಾಗಿಲ್ಲ. ಒಟ್ಟಿಗೆ ಸೇರಿ ಇವತ್ತು ದಿವಸ ಇಡೀ ಚಿತ್ರ ಜಗತ್ತಿನಲ್ಲಿ ಅವರದೇ ಆದಂಥ ಛಾಪನ್ನು ಮೂಡಿಸಿದಂಥ ಮಹಾ ಮಹಿಳೆ ಅಂತ ಹೇಳಿದ್ರೆ parvathamma. ನಮಗಿಂತ ಹೆಚ್ಚಾಗಿ ತಮಗೆಲ್ಲರೂ ತಿಳ್ಕೊಂಡಿದ್ದಾರೆ. 30ನೇ ತಾರೀಕಿನ ಹಿಡಿದು ಇಲ್ಲಿವರೆಗೂ ಕೂಡ ದೃಶ್ಯ ಮಾಧ್ಯಮದಲ್ಲಿ, ಶ್ರವಣ ಮಾಧ್ಯಮದಲ್ಲಿ ಆ ಹೆಸರನ್ನು ಬಿಟ್ಟರೆ, parvathamma ಹೆಸರನ್ನ, ರಾಜ್ಕುಮಾರ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಯಾವ್ದು ಹಾಡು ಕೇಳ್ತೀರ ಯಾರು ಉಳ್ಕೊಂಬಿಟ್ರೆ ಬಿಡಿ. ತಮ್ಮೆಲ್ಲರನ್ನು ಕೇಳ್ಕೊಳ್ತೀನಿ. ನಿಜವಾಗಿ ಕೂಡ ನಮ್ಮ ಸಾರಾಗ ಒಂದು ಹೇಳಿದ್ರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ. ಹೌದು, ನಮ್ಮ ಅಕ್ಕ ಅವ್ರು ಯಾವಾಗ ಸ್ವಲ್ಪ ಸೀರಿಯಸ್ ಅಂತ ಗೊತ್ತಾದಾಗ ನಾನು ಸಾರಾಗ ಹತ್ರ ಮಾತಾಡಿದ್ದೆ, ಏನಪ್ಪ ಇದು ಅಂತ. ಅಣ್ಣ ಸುಧಾ ಯಾರು ಹೇಳೋದು ಬೇಡ. ವಾಕ್ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಆಶ್ಚರ್ಯ, ಯಾಕೆ ಬೆಳಗ್ಗೆ ಬಂದಿದ್ದಾರೆ, ಏನು ಸಮಾಚಾರ ಅಂತ. ಆಮೇಲೆ ಸಾರಾಗ ಅಂತ ಈಗ ಆಗಿದೆ ಅಣ್ಣ, ಅಯ್ಯೋ ಎಂಥ ಕೆಲಸ ಆಯಿತು, ಮೊನ್ನೆ ನಾನು ಕೇಳ್ತಾ ಇದ್ದೆ, ನಾನು hospital ನೋಡ್ಕೊಂಬಂದಿದ್ದೆ ಅಂತ ಹೇಳ್ತಾರೆ. ಅಯ್ಯೋ ಆಗೋಯ್ತು, ಏನು ಮಾಡೋದು, ಅದಕ್ಕೆ ಅಣ್ಣ ಅವತ್ತು ಹೇಳಿದ್ವಲ್ಲ ಏನು ಮಾಡೋದು ಅಂತ ಹೇಳಿ ತಕ್ಷಣ ಸುಮ್ಮನೆ CM, ಕೊನೆಗೆ ನಾನು, ನಮ್ಮ ಸಾರಾಗ ಒಂದು, ನಮ್ಮ ಇನ್ನೊಬ್ಬ ವಾಸು, ನಮ್ಮ ಚಿಕ್ಕಪ್ಪನ ಮಗ, ನಾವೆಲ್ಲರೂ ಅಲ್ಲಿ ಹೋದ್ವಿ. ಅಲ್ಲಿ ಹೋಗೋಷ್ಟೊತ್ತಿಗೆ ನಮ್ಮ DC ಅವ್ರು ಬಂದಿದ್ದರು. ಯಾವ ಜಾಗದಲ್ಲಿ ಮಾಡಬೇಕು ಅಂತ ಹೇಳಿ ಯೋಚನೆ ಪರಿಶೀಲನೆ ಮಾಡಿ ಜಾಗವನ್ನು ಸೆಲೆಕ್ಟ್ ಮಾಡಿ, ಯಾಕೆಂದರೆ ಆ ಜೀವ ಎಲ್ಲಿತ್ತು, ಈ ಜೀವ, ಆ ಮುತ್ತು ಈ ಮುತ್ತು ಜೊತೆಲೇ ಇರಬೇಕು ಅಂತ ಹೇಳಿ, ಪಕ್ಕದಲ್ಲಿ ಇರಬೇಕು ಅಂತ ಹೇಳಿ ಗುರುತು ಮಾಡಿ ಬಂದ್ವಿ. ಆಮೇಲೆ ಏನೇನಾಯ್ತು ಎಲ್ಲರೂ ಹೋದ್ವಿ. ಇದಕ್ಕೆ ನಿಮಗೆಲ್ಲರೂ ಕೂಡ ನಾವು ನಮ್ಮ ಕುಟುಂಬದ ಪರವಾಗಿ ಸರ್ಕಾರಕ್ಕೆ ಇರ್ಬೋದು, ಅಭಿಮಾನಿ ದೇವರುಗಳಿರ್ಬೋದು, ಗೃಹ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ರಿಗೂ ನಾನು ನಮ್ಮ ಕುಟುಂಬದ ಪರವಾಗಿ ಈ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.